ನಿಮ್ಗೆ ಸರ್ ನಮ್ಮ ಸರ್ ನಮ್ಮ ಯುವ ಚಿತ್ರ, ಸೊ ಯುವ ಚಿತ್ರದ ಈ ಒಂದು ಈಗ ನನ್ನ ರಿಕ್ವೆಸ್ಟ್ ಆಕ್ಚುಲಿ ಅಲ್ವೇ ಅಲ್ಲ, ಸೊ ಎಲ್ಲ ನಿಮ್ಮ ಅಭಿಮಾನಿ ದೇವರುಗಳ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ Appu ಸರ್ ಸಾಂಗ್ಗೆ ಒಂದೆರಡು ಸ್ಟೆಪ್ ಹಾಕ್ಬೇಕು ನೀವು ಅಂತ. ನೀವು ಡ್ಯಾನ್ಸ್ ಮಾಡ್ತಾ ಇದ್ರೆ Appu ಸರ್ನೇ ನೋಡಿದಷ್ಟು ಏನದು ಅವ್ರನ್ನೇ ನೋಡಂಗಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಸ್ಮೈಲ್ ಅಂತೂ ಹ್ಯಾಟ್ಸ್ ಆಫ್.
Thank you. ಅಯ್ಯೋ, ಅವ್ರ ಥರ ಬಿಡಿ, ಯಾರಿಗೂ ಡ್ಯಾನ್ಸ್ ಮಾಡೋಕ್ಕೆ ಆಗಲ್ಲ, ನನ್ಗಂತೂ ಆಗಲ್ಲ.
ಸೊ ಒಂದೆರಡು ಸ್ಟೆಪ್ ಸರ್, ಓಕೆನಾ? I hold the mic for you. Yeah, yes, here we go. ಯಾರು?
ಬರೋ.